ವೀಕ್ಷಕರೇ ನಮಸ್ಕಾರ, FLASH NEWS KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ಮಂಜುನಾಥ ಸ್ವಾಮಿ ಮನಿಮಠ. ಇದು ಹಟ್ಟಿ ಚಿನ್ನದ ಗಣಿ ಅಧಿಕಾರಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರದ ಕತೆ. ಎಸ್ ವೀಕ್ಷಕರೇ, ಹಾಗಾದರೆ ತಮಗೂ ಕುತೂಹಲವಿರಬಹುದು, ಎಲ್ಲಿ ಯಾವ ಅಧಿಕಾರಿಗಳು, ಏನಿದು ಕತೆ ಅಂತ. ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕಿನ ಹೀಲದಹಳ್ಳಿ ಗ್ರಾಮದಲ್ಲಿ ಸರ್ಕಾರದ ಹಟ್ಟಿ ಚಿನ್ನದ ಗಣಿ ವ್ಯಾಪ್ತಿಯಲ್ಲಿ ಬರುವ ಮರಳಿನ ಸ್ಟಾಕ್ ಯಾರ್ಡ್ 4 ಮತ್ತು 5ರಲ್ಲಿ ಯಾರದೇ ಭಯವಿಲ್ಲದೆ ನಿತ್ಯ ನಿರಂತರವಾಗಿ ಮರಳನ್ನು ಲೂಟಿ ಮಾಡುತ್ತಿರುವ ಮರಳುಗಳ್ಳರ ಬಗ್ಗೆ ಹಟ್ಟಿ ಮತ್ತು ಚಿನ್ನದ ಗಣಿ ಅಧಿಕಾರಿಗಳಿಗೆ ಮಾಹಿತಿ ಇಲ್ಲವೇ? ಖಂಡಿತವಾಗಿಯೂ ಸತ್ಯ. ಈ ಕುರಿತಂತೆ ಸ್ಥಳೀಯ ಜನರೇ ಅಕ್ರಮ ಮರಳುಗಳ್ಳರನ್ನು ಹಿಡಿದು ಅಧಿಕಾರಿಗಳಿಗೆ ದೂರವಾಣಿ ಸಂಪರ್ಕ ಮಾಡಿದರೆ ಕ್ಯಾರೇ ಎನ್ನದಿರುವ ಅಧಿಕಾರಿಗಳಿಗೆ ಏನು ಹೇಳಬೇಕು? ಸರ್ಕಾರ ನಿಮಗೆ ಸಂಬಳ ಕೊಡುತ್ತಿರುವುದಾದರೂ ಯಾಕೆ? ಸಾರ್ವಜನಿಕರು ನೀವು ಕೂಡ ಮರಳುಗಳ್ಳರ ಜೊತೆ ಪಾಲುದಾರರೇ ಎಂಬ ಸಂಶಯವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಮೊನ್ನೆ ಮೊನ್ನೆ ಅಂದರೆ ಶನಿವಾರ ದಿನ ತಡರಾತ್ರಿ 1 ಗಂಟೆಗೆ ಸ್ಥಳೀಯರೇ ಮರಳುಗಳ್ಳರನ್ನು ಹಿಡಿದು ದೂರವಾಣಿ ಮೂಲಕ ಸಂಪರ್ಕಿಸಿದರೆ ಹಟ್ಟಿ ಮತ್ತು ಚಿನ್ನದ ಗಣಿ ಅಧಿಕಾರಿಗಳು ಮರುದಿನ ಅಂದರೆ ಭಾನುವಾರ ರಾತ್ರಿ 8 ಗಂಟೆಗೆ ಬಂದಿದ್ದು ಈ ನಿರ್ಲಕ್ಷ್ಯ ಯಾಕೆ? ಅಕ್ರಮ ಮರಳು ಗಣಿಗಾರಿಕೆ ಮಾಡುತ್ತಿದ್ದ ಜೆಸಿಬಿ ಮತ್ತು ಟಿಪ್ಪರ್ಗಳನ್ನು ವಶಕ್ಕೆ ಪಡೆಯದಿರುವುದು ಯಾಕೆ? ಈ ಯಕ್ಷ ಪ್ರಶ್ನೆಗಳಿಗೆ ಉತ್ತರ ನೀಡುವವರಾದರೂ ಯಾರು? ಎಸ್ ವೀಕ್ಷಕರೇ, ಈ ಕುರಿತಂತೆ ಸ್ಥಳೀಯ ಸಂಘಟಿತ ಜನರು ಹೇಳಿದ್ದಾದರೂ ಏನು? ಈ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಲೋಕಾಯುಕ್ತರಿಗೆ ದೂರು ಕೊಡುತ್ತಿರುವುದಾದರೂ ಯಾಕೆ? ಎಸ್, ಹಾಗಾದರೆ ನೀವೇ ಒಮ್ಮೆ ಕೇಳಿಸಿಕೊಂಡು ಬಿಡಿ.
ಸರ್, ಏನು ಇವತ್ತು ರಾಣೆಬೆನ್ನೂರು ತಾಲೂಕಾ ಹೀಲ್ದಳ್ಳಿ ಗ್ರಾಮದಲ್ಲಿ ಏನು ಹಟ್ಟಿ ಚಿನ್ನದ ಗಣಿ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಪಾಯಿಂಟ್ ನಂಬರ್ 5 ಮರಳಿನ ಒಂದು ಇದನ್ನು ಸಾಕಷ್ಟು ಇವತ್ತು ಲೂಟಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಆರೋಪ ಇವತ್ತು ಸಾಕಷ್ಟು ಸ್ಥಳೀಯರಿಂದ ಬಂದಿದೆ. ಈ ಬಗ್ಗೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳ್ತೀರಿ?
ಸರ್, ಇದು ನಡೆದಂಥ ಘಟನೆ ಅಂತಂದ್ರೆ ನಿಜವಾಗಲೂ ಸತ್ಯ. ಇದರಲ್ಲಿ ಸತ್ಯತೆ, ಇದರಲ್ಲಿ ಏನದು ಸುಳ್ಳಂತ್ರಿ ಇಲ್ಲ. ಸಾಮಾನ್ಯ ಜನರನ್ನು ಇದನ್ನು ಈ ಗಣಿ ಇಲಾಖೆಯಲ್ಲಿ ರಾತ್ರಿ ರಾತ್ರಿ ನಮ್ಮ ಕೆಂಚಪ್ಪನವರು ಅವ್ರ ಮಗನ ಕರ್ಕೊಂಡು ಬಂದು ಇದು ಒಂದು ಇಲಾಖೆಯಲ್ಲಿ ಇದನ್ನು ಕಾಯ್ಬೇಕಂತ ಕೆಲಸ ನಮ್ಮ ಸಾಮಾನ್ಯ ಜನರು ನಮ್ಮ ಕೆಂಚಪ್ಪನವ್ರು ಮಾಡಿದ್ದಾರೆ. ಅದನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕ್ರಮವನ್ನು ತಗೋಬೇಕಂತ ನಮ್ಮಲ್ಲಿ ಮನವಿ ಇದು.
ಸರ್, ಏನು ಆ ಮಳಲನ್ನು ಲೂಟಿ ಮಾಡಿದ್ದಾರೆ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಸ್ಥಳೀಯರು, ಕಾಂಗ್ರೆಸ್ ಮುಖಂಡರು ಅವರು ಸಹ ಒಂದು ತಮ್ಮ ಅಭಿಪ್ರಾಯದಲ್ಲಿ ಮಾಹಿತಿಯನ್ನು ತಿಳಿಸಿದ್ದಾರೆ. ತಾವು ಕೂಡ ಆ ಸಂದರ್ಭದಲ್ಲಿ ಇಲ್ಲಿ ಸ್ಥಳೀಯವಾಗಿ ಬಂದು ತಾವು ಕೂಡ ಅವರನ್ನ ಹಿಡಿದಿರ್ತಕ್ಕಂಥದ್ದು. ಸರ್, ಈ ಬಗ್ಗೆ ಏನು ಹೇಳ್ತೀರಿ?
ಸರ, ರಾತ್ರಿ 1:30ಗೆ ಗಾಡಿ ತುಂಬಾಕಚ್ಚಿದ್ವು. ನಮ್ಮ ಮಕ್ಳು ತಕ್ಕಂದು ನಾವು ಬಂದ್ವಿ, ತುಂಬಾಕಚ್ಚಿದ್ವು. ಗಾಡಿ ಹಿಡಿದು 102 ಫೋನ್ ಹಚ್ಚಿ ಕರೆ ಕಳಿಸಿ ಕಂಪ್ಲೇಂಟ್ ಮಾಡಿ ಗಾಡಿ ಹಿಡ್ಸಿದ್ವಿ. JCB ತಪ್ಪಿಸಿ ಹೋತು, ಒಂದು ಟಿಪ್ಪರ್ ತಪ್ಪಿಸಿ ಹೋತು. ಯಾರು ಕ್ರಮ ತಗೊಳಕ್ಕೆ ರೆಡಿ ಇಲ್ಲ. 3 ದಿವಸ ಆತು ಇವತ್ತಿಗೆ. ಬರೀ ಹಟ್ಟಿ ಗಣಿಯರು ನಿನ್ನೆ ಬಂದ್ರು, ಮೊನ್ನೆ ಬಂದು ನೋಡ್ಕೊಂಡ್ರೆ CC camera check ಮಾಡ್ರಿ ಅಂದ್ರೆ ಯಾರು ಮಾಡ್ತಾ ಇಲ್ಲ. ಬರೋದು ನೋಡೋದು ಹೋಗೋದು. ಗಣಿ ಲೇಖರ ಬರ್ತಾರ, ನೋಡ್ತಾರ, ಹೋಗ್ತಾರ. ಯಾರು ಇದಕ್ಕೆ ಕ್ರಮ ತಗೊಂಡ್ ರೆಡಿ ಇಲ್ಲ. ಆಮ್ಯಾಗ ಕಡೆಗೆ ನೆಕ್ಸ್ಟ್ ಇದು 5ನೇ ಪಾಯಿಂಟ್. 4ನೇ ಪಾಯಿಂಟ್ನಾಗ SP duty ಮಾಡೋಂಥ ವಾಕಿ ಪ್ರಕಾಶಪ್ಪ ಬಿಲ್ಲು ಅವ್ರಿಗೆ ನಾನು ಫೋನ್ ಹಚ್ಚಿ ಹೇಳಿದೆ. 25 ದಿವಸ ಆತು ಇವತ್ತಿಗೆ ಗಾಡಿ ತುಂಬ್ಯಾರಪ್ಪ, ಅಲ್ಲಿ ಒಂದು 20 ಟ್ರಿಪ್ ಹೊಡೆದಾರ, ಅದು ಏನು ಮಾಡಿರಿ ಅಂತ ಕೇಳಿದಪ್ಪ ಅಂದ್ರೆ ಹೋದ್ವಣ ಚೆಕ್ ಮಾಡಿದ್ವಿ ಅಂತ ಅಂದ್ರೆ, ಅವತ್ತು ಬಂದರು ಅವ್ರು ಚೆಕ್ ಮಾಡಲಿಲ್ಲ, ಮುಚ್ಚಾಕ್ಯಂದ್ರೆ. ಇದಕ್ಕೆ ಶಾಮೀಲ್ ಎಲ್ಲರೂ ಡಿಪಾರ್ಟ್ಮೆಂಟ್ನವರು ಶಾಮೀಲ್ ಅದಾರ, ಹಟ್ಟಿ ಗಣಿಯರು ಶಾಮೀಲ್ ಅದಾರ, ಗಣಿ ಇಲಾಖೆಯರು ಅದಾರ. ಇದಕ್ಕೆ ಎಲ್ಲರೂ ಶಾಮೀಲ್ ಇದ್ದು ಲೂಟಿ ಮಾಡಕತ್ತಾರ. ಗೋರ್ಮೆಂಟ್ ಆಸ್ತಿ ಬಂಡವಾಳ ಗೋರ್ಮೆಂಟ್ ಹಾಕೈತಪ್ಪ ನಿಮಕ್ಕ, ಎಲ್ಲರೂ ಕಾಯಂತ ವಸ್ತು ಇದು. ಈಗ ಇವ್ರ ತಿಂತಾರಪ್ಪ ಅಂದ್ರೆ ಯಾರು ಹೇಳ್ಬೇಕು ಇದಕ್ಕೆ? ದೊಡ್ಡ ಅಧಿಕಾರಿಗಳು ಯಾರು ಇದಕ್ಕೆ ಕ್ರಮ ತಗೋವಲ್ರು. ಇದು ತಗಲೇಬೇಕು. ಇದನ್ನು JCB ತಮ್ಮ ಬಂಧಿಸ್ಬೇಕು, ಆ ಟಿಪ್ಪರ್ ತಗೊಂಬಂತ ಇದನ್ನು ಬಂಧಿಸ್ಬೇಕು. ಇವೆಲ್ಲ ನನಗೆ ಇದನ್ನು ಕೊಡ್ಬೇಕು.
ಸರ್, ತಾವು ಕೂಡ ಏನು ಮಳಲನ್ನು ಲೂಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಾವು ಕೂಡ ಸ್ಥಳೀಯವಾಗಿ ಇದ್ರಿ ಅಂತಕ್ಕಂಥದ್ದು ಮಾಹಿತಿ ಇದೆ. ಸರ್, ಈ ಕುರಿತಂತೆ ತಮ್ಮ ಅಭಿಪ್ರಾಯದಲ್ಲಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಇದು ಸರ್ಕಾರದ ಅಡಿಯಲ್ಲಿ ಬರುವಂಥ ಚಿನ್ನ, ಹಟ್ಟಿ ಚಿನ್ನದ ಗಣಿ ಯಾರ್ಡ್ ಇದು, ಸ್ಟಾಕ್ ಯಾರ್ಡ್ ಪಾಯಿಂಟ್ ಇದು. 4ರಲ್ಲಿ ಒಂದು ತಿಂಗಳಿಂದ ಕಳವಾದಾಗ ನಮ್ಮ ಕೆಂಚಪ್ಪ ಹಿಲ್ದಳ್ಳಿಯವರು SP ವಾಕ್ಯದ ಪ್ರಕಾಶ್ ಬಿಲ್ಲರ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರು. ಅಂದ್ರೆ ಫೋನ್ ಮುಖಾಂತರ ಮೆಸೇಜ್ ತಿಳಿಸಿದ್ರು. ಅವ್ರು ಯಾವುದೇ ಕ್ರಮ ತಗೊಳ್ಳಿಲ್ಲ. ಫೋಟೋ, GPS photo ಹಾಕಿಟ್ಟು ಎಲ್ಲ ಹಾಕಿಟ್ಟು ಅವ್ರು ಯಾವುದೋ ರೀತಿ ಕ್ರಮ ತಗೊಂಡಿಲ್ಲ. ಆಮೇಲಿಂದ ಈಗ ಪಾಯಿಂಟ್ ನಂಬರ್ 5ರಲ್ಲಿ ಈ ನಮೂನಿ ಮಾಡಿದ್ದಾರೆ. ಅವತ್ತು ಬಂದು ನಮ್ಮ ಕೆಂಚಪ್ಪ ಹಿಲ್ದಳ್ಳಿಯವರು ಅವರ ಮಕ್ಕಳಾದಂಥ ಬಸವರಾಜ್ ಮತ್ತು ನವೀನ್ ಎಲ್ಲರೂ ಬಂದು ಅವ್ರ ಗಾಡಿ ಹಿಡ್ದಾರೆ. JCB ಬಿಟ್ಟು 112 ಕರೆ ಕಳಿಸಿ ಗಾಡಿ ಇದು ಮಾಡಿದ್ರು JCB ಬಿಟ್ಟು ಕಳ್ಸ್ಯಾರ ಇವರು. ಇಷ್ಟು ಇವು 3 ದಿವಸ ಆದ್ರೂ JCB hand over ಮಾಡಿಲ್ಲ ಇವರು ಸ್ಟೇಷನ್ಗೆ. ಇವರು ಸರ್ಕಾರದ ಪಗಾರ ತಗೊಂಡು ಇವ್ರು ಮತ್ತೊಬ್ರಿಗೆ ಕೆಲಸ ಮಾಡಂಗ ನಿಂತಾರೆ ಇವರು ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ. ಮಿಡ್ಲೇರಿ ಒಪ್ಪಿಂದ ಹಿಡ್ಕೊಂಡು ರೂರಲ್ ಭಾಗದಾಗ ಅಕ್ಕಿಂದ ಹಿಡ್ಕೊಂಡು ಎಲ್ಲರಿಗೂ ಹೇಳ್ತಾವ ಇವ್ರನ್ನ ಈ ನಮೂನಿ ಮಾಡಕ್ ಕುಂತಾರೆ ಇವರು. ಗೌರ್ಮೆಂಟಿಗೆ ದೊಡ್ಡ ಅನ್ಯಾಯ ಆಗೈತಿ ಇದು, ತುಂಬಲಾರದ ನಷ್ಟ ಆಗಿದೆ. ಹೀಗಾಗಿ ನಾವು ಇದನ್ನು ಮಾಡ್ತಾ ಇದೆ.
ಸರ್, ಹಾಗಾದ್ರೆ ಆ ಸಂಬಂಧಪಟ್ಟಂತೆ ಅಧಿಕಾರಿಗಳು ಕೂಡ ಈ ಒಂದು ವ್ಯವಸ್ಥೆಯಲ್ಲಿ ಪಾಲುದಾರರೇ ಅಂತಕ್ಕಂಥ ಸಂಶಯ ತಮಗಿದೆಯಾ ಅಂತ?
ನಮಗಿದೆ ಸರ್. ಅದು ಹಟ್ಟಿ ಮೈಂಟೇನ್ ಮೊನ್ನೆ ಬಂದರು, ಅವ್ರಿಗೆ ವಿಡಿಯೋ ಪಾಡಿಯೋ ಎಲ್ಲ ಕೊಟ್ವಿ, ಅವರೇ ಕೇಸ್ ಮಾಡಿದರು. JCB hand over ಕೊಡೋಕೆ ಅವರು ಕೊಡಲಿಲ್ಲ ಅವರು. ಇದ್ರಾಗ ಹಟ್ಟಿ ಮೈನ್ಸಲ್ಲಿ ವೆಂಕಟೇಶ್ ಮೂರ್ತಿ ಅವರು, ಸಂದೀಪ್ ಅವರು, ಇವರು ಮತ್ತು ಸಂದೀಪ್ ಸರ್ ಅವರು ಇದನ್ನ ಅಲಕ್ಷ್ಯ ತೋರಿದ್ದಾರೆ. ಇದರಲ್ಲಿ ಅವ್ರದ್ದು ಪಾತ್ರ ಇದೆ ಅಂತ ನಮಗೆಲ್ಲ ಅನುಮಾನ ಇದೆ.
ಸರ್, ಇದು ಇನ್ನೊಂದು ಮೇನ್ ಆದ ಪಾಯಿಂಟ್ ಏನಂದಪ್ಪ ಅಂದರೆ, ಸ್ಥಳೀಯ ಶಾಸಕರ ಮೇಲೆ ಒಂದು ಅನುಮಾನಾಸ್ಪದವಾಗಿ ಇದರಲ್ಲಿ ಒಂದು ಏನೋ ಒಂದು ಮೆಸೇಜ್ ಹೋಗುತ್ತೆ. ಇದರಲ್ಲಿ ಅವರು ಇವ್ರು ಇದ್ರ ಇದರಲ್ಲಿ ಮೇನು ಇದು ಅಧಿಕಾರ ಒಂದು ಅವ್ರ ಕೊಟ್ಟಾಗ ಶಾಮೀನಾಗಿ ಕೆಲಸ ಮಾಡ್ದಾರ. ಇದರಲ್ಲಿ MLAಗಳು ಇದರಲ್ಲಿ ಏನು ಏನು ಪಾತ್ರ ಇಲ್ಲ. ಇಲ್ಲಿ ಲೋಕಲ್ನಲ್ಲಿ ಏನು ಮಾತಾಡ್ತಿದಾರೆ, ಅವ್ರ ಸಪೋರ್ಟ್ ಅಲ್ದ ಕೆಲಸ ಮಾಡಲ್ಲ, ಇವ್ರ ಸಪೋರ್ಟ್ ಅಲ್ದ ಕೆಲಸ ಮಾಡಲ್ಲ. ನನಗಿರೋ ನಾವು ಪಕ್ಕಾ ಗೊತ್ತಿದೆ, ಇದರಲ್ಲಿ MLAರ್ದು ಯಾವುದೇ ಕಾರಣಕ್ಕೂ ಏನೋ ಒಂದು ಒಂದು ಇಂತಿಷ್ಟು ಅದರಲ್ಲಿ ಅವ್ರ ಪಾತ್ರ ಇಲ್ಲ ಅಂತಂದೇಳಿ ನನ್ನೊಂದು ಲಾಸ್ಟ್ ಒಂದು ನನ್ನ ಮನವಿ ಇದು.
ಗಾಡಿ ಸಿಕ್ಕಾಗ JCB ಅವರು ಟಿಪ್ಪರ್ ಓನರು ಬಂದು ಏನಂತ ಹೇಳಿದರು, ಇಲ್ಲ ರವಿ ಲಮಾಣಿ ಅವರು ಅವರೇ ಕರೆಸಿದ್ದು, ಪಾಯಿಂಟ್ ಒಳಗೆ ಪಾರ್ಟ್ನರ್ ಇದಾವೆ ಅಂತ, 14,000 ರೂಪಾಯಿ ಟ್ರಿಪ್ಪು ಕೊಡ್ತೇವೆ ಅಂತಂದು ರವಿ ಲಮಾಣಿ ಅವರು ಹೇಳಿ JCB ಕರೆಸಿ ಲೋಡ್ ಮಾಡ್ತಾಯಿದ್ರು. ಅವತ್ತು ಬಂದು ಹಿಡಿದ್ವಿ, JCB ತಪ್ಪಿಸ್ಕೊಂಡು ಹೋತು. ಆದರೆ ರವಿ ಲಮಾಣಿ ಅವರು ಇದ್ದರು, ಅವ್ರದ್ದು ಗಾಡಿ ಚಾವಿ ಕಸ್ಕೊಂಡ್ವಿ. ಅವರು 102 ಬರತ್ಲೇ ರವಿ ಲಮಾಣಿ ಅನ್ನೋರು ಹೋದರು. ಆದರೆ ಇನ್ನೊಂದು ಟಿಪ್ಪರು ಹೋತು. ಆ ಟಿಪ್ಪರ್ ಹೆಸರು, ಓನರ್ ಹೆಸರು ಬೀರಪ್ಪ ಲಮಾಣಿ. ಒಂದು ಟಿಪ್ಪರು ತುಂಬ್ಕೊಂಡು ಪಾಸ್ ಆಗಿತ್ತು ರೀ. ಆದ್ರೆ ಆ ಟಿಪ್ಪರು ಬೀರಪ್ಪ ಲಮಾಣಿ ಅಂತಂದು ಅವರು ಫೋನಾಗೆಲ್ಲ ಭಾಳ ಮಾತಾಡಿದ್ರು. ಏ ಇಲ್ಲ ನಿಮಗೆ ದುಡ್ಡು ಕೊಡ್ತೇವೆ ಬಿಡು ಹಂಗೆ ಹಿಂಗೆ ಅಂತ ಭಾಳ ಮಾತಾಡಿದ್ರಿ. ನಾವು ಅದನ್ನೇನು ತಲೆ ಕೆಡ್ಸಿರಲಿಲ್ಲ. 102 ಫೋನ್ ಮಾಡಿದ್ವಿ, 102 ಕರೆಸಿ ಗಾಡಿ ಹಿಡಿದು ಕಳಿಸಿದ್ವಿ. JCBನ ತೊಗೊಂಡು ಬಂದಿಲ್ಲ ರೀ ಅವರು. ಅಲ್ಲಿ ಊರಲ್ಲೇ ತರ್ಬಿದ್ವಿ ಅದನ್ನ ಚಾವಿ ಕಸ್ಕೊಂಬಂದು ಅದು ಚಾವಿ ಬೇರೆ ಚಾವಿ ತಗೊಂಡು JCB ತಗೊಂಡು ಹೋಗಿದ್ದಾರೆ.